Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ಅಮೃತವಾಣಿ ಭಾಗ ಮೂರು, ಈ ಒಂದು ಅಮೃತವಾಣಿ ಒಂದು ಭಾಗ ಮೂರರಲ್ಲಿ ಹಿಂದೂಗಳ ವಿಶೇಷವಾಗಿ ಎಲ್ಲರೂ ಎಲ್ಲರ ಮನೆಯಲ್ಲಿಯೂ ತುಳಸಿ ಗಿಡವನ್ನು ಪೂಜಿಸುತ್ತಾರೆ. ಹೌದು, ಈ ತುಳಸಿ ಗಿಡದ ಮಹತ್ವವೇನು? ಈ ತುಳಸಿ ಗಿಡದಲ್ಲಿ ಇರುವ ಒಂದು ಹಿಂದಿನ ಪುರಾಣದ ಕಥೆಯೇನು? ಅದು ತಮಗೆ ಕೆಲವರಿಗೆ ಗೊತ್ತಿರಬಹುದು. ಹಾಗೂ ಈ ಒಂದು ವಿಷಯವನ್ನು ನಾನು ಆಯ್ಕೆ ಮಾಡಿಕೊಂಡು ತಮಗೆ ತಿಳಿಸಲು ಇಷ್ಟಪಡುತ್ತಾನೆ. ತುಳಸಿ ಗಿಡದ ಪೂಜೆಯ ಮಹತ್ವವನ್ನು ಇನ್ನು ನಿಮಗೆ ನಾನು ತಿಳಿಸಲು ಇಷ್ಟಪಡುತ್ತೇನೆ. ಬನ್ನಿ ತಿಳಿದುಕೊಳ್ಳೋಣ ಈ ತುಳಸಿ ಸಸ್ಯದ ಒಂದು ಮಹತ್ವ. ತುಳಸಿ ಗಿಡ ಪೂಜೆ ಮಾಡುತ್ತಾರೆ. ಇದು ವಿಷ್ಣುವಿಗೆ ಪ್ರಿಯವಾದ ಒಂದು ಸಸ್ಯ ಗಿಡ. ಪುರಾಣಗಳ ಪ್ರಕಾರ ತುಳಸಿಯು ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಸಸ್ಯ. ತುಳಸಿಯನ್ನು ವಿಷ್ಣುಪ್ರಿಯ ಎಂದು ಕರೆಯಲಾಗುತ್ತೆ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಿ ಪೂಜಿಸುವುದರಿಂದ ವಿಷ್ಣುವಿನ ಮತ್ತು ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳುತ್ತಾರೆ. ತುಳಸಿಯ ಅವತಾರ ಮತ್ತು ಪುರಾಣದಲ್ಲಿ ಇರುವ ಕತೆ ಏನೆಂದು ತಿಳಿದುಕೊಳ್ಳೋಣ. ತುಳಸಿ ಮೂಲತಃ ಬೃಂದ ಎಂಬ ಹೆಸರಿನ ದೇವಿಯಾಗಿದ್ದಳು. ಆಕೆ ಜಲಂಧರ ಎಂಬ ಅರುಸು ಆಕೆ ಜಲಂಧರ ಎಂಬ ಅಸುರನ ಪತ್ನಿಯಾಗಿದ್ದಳು. ಜಲಂಧರನು ದೇವತೆಗಳನ್ನು ಸೋಲಿಸಿ ಅವರನ್ನು ಹಿಂಸಿಸುತ್ತಿದ್ದನು. ಬೃಂದಾಳ ಪಾತಿವ್ರತೆ ಕಾರಣ ಜಲಂಧರನು ಅಜೇಯನಾಗಿದ್ದನು. ವಿಷ್ಣುವು ಜಲಂಧರನ್ನು ಸಂಹರಿಸಲು ಬೃಂದಾಳ ಪಾತಿವ್ರತವನ್ನು ಭಂಗಗೊಳಿಸಲು ನಿರ್ಧರಿಸಿದನು. ವಿಷ್ಣುವು ಜಲಂಧರನ ರೂಪವನ್ನು ತಾಳಿ ಬೃಂದಾಳ ಪಾತಿವ್ರತ ಹರಣ ಮಾಡಿದನು. ತನ್ನ ಪಾತಿವ್ರತ ಭಂಗವಾದಾಗ ಜಲಂಧರನ ಶಕ್ತಿ ಕಳೆದು ಹೋಯಿತು ಮತ್ತು ಶಿವನು ಅವನನ್ನು ಸಂಹರಿಸಿದನು. ತನ್ನ ಮೋಸದ ಬಗ್ಗೆ ತಿಳಿದ ಬೃಂದ ವಿಷ್ಣುವನ್ನು ಶಾಪಕೊಟ್ಟು ಅವನನ್ನು ಕಪ್ಪು ಕಲ್ಲಾಗುವಂತೆ ಶಾಲಿಗ್ರಾಮ ಆಗುವಂತೆ ಮಾಡಿದಳು. ನಂತರ ವಿಷ್ಣುವು ಬೃಂದಾಳ ತ್ಯಾಗಕ್ಕೆ ಮನಸೋತು ಅವಳನ್ನು ತುಳಸಿ ಸಸ್ಯವಾಗಿ ಅವತರಿಸುವಂತೆ ವರ ನೀಡಿದನು ಮತ್ತು ಆಕೆಯನ್ನು ತನ್ನ ಪೂಜೆಯಲ್ಲಿ ಅನಿವಾರ್ಯ ಅಂಶವಾಗಿರಿಸಿಕೊಂಡನು. ಹೀಗೆ ತುಳಸಿಯು ವಿಷ್ಣುವಿನ ಪ್ರಿಯ ಸಸ್ಯವಾಯಿತು. ಪ್ರತಿ ಕಾರ್ತೀಕ ಮಾಸದಲ್ಲಿ ಬರುವ ದ್ವಾದಶಿ ತಿಥಿಯಲ್ಲಿ ತುಳಸಿ ವಿವಾಹವನ್ನು ಆಚರಿಸಲಾಗುತ್ತೆ. ಈ ದಿನ ತುಳಸಿ ಗಿಡವನ್ನು ವಿಷ್ಣುವಿನ ರೂಪವಾದ ಸಾಲಿಗ್ರಾಮದೊಂದಿಗೆ ಮದುವೆ ಮಾಡಿಸಲಾಗುತ್ತದೆ. ಇದು ಒಂದು ಶುಭ ಕಾರ್ಯವಾಗಿದ್ದು ಭಕ್ತರು ಈ ಆಚರಣೆ ಬಹಳ ಶ್ರದ್ಧೆಯಿಂದ ಭಾಗವಹಿಸುತ್ತಾರೆ. ತುಳಸಿ ಪೂಜೆಯ ನಿಯಮಗಳು ಮತ್ತು ವಿಧಾನ. ತುಳಸಿ ಪೂಜೆಯ ಕೇವಲ ನೀರು ಹಾಕುವುದು ಮತ್ತು ನಮಸ್ಕರಿಸುವುದು ಮಾತ್ರವಲ್ಲ, ಅದಕ್ಕೆ ಕೆಲವು ನಿಖರವಾದ ನಿಯಮಗಳಿವೆ. ಶುಚಿತ್ವದಿಂದ ಪೂಜೆ ಮಾಡುವ ಮುನ್ನ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಬೇಕು. ನೀರು ಮತ್ತು ನೈವೇದ್ಯ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಅರ್ಪಿಸಬೇಕು. ಹೂವು, ಅರಿಶಿನ, ಕುಂಕುಮ ನೈವೇದ್ಯವನ್ನು ಅರ್ಪಿಸಬೇಕು. ಸಂಜೆಯ ಹೊತ್ತು ಸೂರ್ಯಾಸ್ತದ ನಂತರ ತುಳಸಿ ಗಿಡದ ಮುಂದೆ ದೀಪವನ್ನು ಬೆಳಗುವುದು ಬಹಳ ಶುಭಕರ. ಇದು ಮನೆಯಲ್ಲಿ ಸಂಪತ್ತು ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಿಸುತ್ತದೆ ಎಂದು ಅಭಿಪ್ರಾಯ ಪಡುತ್ತಾರೆ. ಹಾಗೂ ತುಳಸಿ ಎಲೆಗಳನ್ನು ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಸೂರ್ಯಾಸ್ತದ ನಂತರ ಕೀಳಬಾರದು ಎಂದು ಹೇಳುತ್ತಾರೆ. ಆದ್ದರಿಂದ ತುಳಸಿ ಗಿಡವು ಅಮೃತದಷ್ಟೇ ಅದು ಶ್ರೇಷ್ಠವಾದದ್ದು. ತುಳಸಿ ಗಿಡಕ್ಕೆ ಆಯುರ್ವೇದದಲ್ಲಿಯೂ ಹೆಚ್ಚು ಪ್ರಾಮುಖ್ಯತೆ ಇದೆ. ಆದ್ದರಿಂದ ತುಳಸಿ ಗಿಡವನ್ನು ಯಾವ ಮೂಲದಲ್ಲಿ ಎಲ್ಲ ತೀರ್ಥಗಳಿವೆಯೋ, ಯಾವ ಮಧ್ಯದಲ್ಲಿ ಎಲ್ಲ ದೇವತೆಗಳಿವೆಯೋ, ಯಾವ ಆಗ್ರಹದಲ್ಲಿ ಎಲ್ಲ ವೇದಗಳಿವೆಯೋ ಅಂತಹ ತುಳಸಿಯನ್ನು ನಮಿಸುತ್ತೇನೆ ಎಂದು ನಾವು ಆ ತುಳಸಿ ಗಿಡವನ್ನು ನಮಿಸಬೇಕು. ದೇವಿಯು ನೀನು ಹಿಂದಿನ ಕಾಲದಲ್ಲಿಯೇ ಋಷಿಮುನಿಗಳಿಂದ ಪೂಜಿಸಲ್ಪಟ್ಟವಳು. ಗೋವಿಂದನ ಹೃದಯದಲ್ಲಿ ನೆಲೆಸಿರುವ ತುಳಸಿಯೇ ನಿನಗೆ ನಮಸ್ಕಾರ ಎಂದು ಹೇಳಬೇಕು. ನಾವು ತುಳಸಿ ಗಿಡಕ್ಕೆ ಪೂಜಿಸಿದರೆ ವಿಷ್ಣುವಿಗೆ ಪೂಜಿಸಿದಷ್ಟೇ ನಮಗೆ ಅತ್ಯಂತ ಭಕ್ತಿಯಿಂದ ನಾವು ಪೂಜಿಸಬೇಕೆಂದು ಹೇಳಲಾಗುತ್ತೆ. ನೋಡಿದ್ರಲ್ಲ ತುಳಸಿ ಗಿಡದ ಮಹಾತ್ಮೆ. ತುಳಸಿ ಗಿಡ ಹೆಚ್ಚು ಆಯುರ್ವೇದದಲ್ಲೂ ಉಪಯೋಗಿಸುತ್ತಾರೆ ಹಾಗೂ ಪುರಾಣ ಕಥೆಗಳಲ್ಲಿಯೂ ಸಹ ಇದು ಹೆಚ್ಚು ಪ್ರಾಮುಖ್ಯತೆಯನ್ನು ಗಳಿಸಿಕೊಳ್ಳುತ್ತೆ. ಆದ್ದರಿಂದ ಹೆಚ್ಚು ಕಡಿಮೆ ಎಲ್ಲ ಹಿಂದೂಗಳು ಯಾವುದೇ ಗಿಡವಿಲ್ಲದಿದ್ದರೂ ಒಂದು ತುಳಸಿ ಗಿಡವನ್ನು ಅವರು ದಿನನಿತ್ಯ ಪೂಜಿಸುತ್ತಾರೆ. ಈ ತುಳಸಿ ಗಿಡದ ಮಹಿಮೆಯನ್ನು ತಾವು ತಿಳಿದುಕೊಂಡಿರಲ್ಲವೇ? ಆದ್ದರಿಂದ ತುಳಸಿ ಗಿಡವು ಈಗ ನಿಮ್ಮ ಮನೆಯಲ್ಲಿ ಇದು ಇಲ್ಲದೆ ಹೋದರೆ ತುಳಸಿ ಗಿಡವನ್ನು ತೆಗೆದುಕೊಂಡು ಬನ್ನಿ. ವರ್ಷವು ಪೂರ್ತಿ ತುಳಸಿ ಗಿಡವನ್ನು ಪೂಜಿಸಿ ಹಾಗೂ ವಿಷ್ಣುವಿಗೆ ನೀವು ಪ್ರಿಯಪಾತ್ರರಾಗಿದ್ದರೆ ತುಳಸಿ ಗಿಡವನ್ನು ಪೂಜಿಸುವುದು ತುಂಬ ಒಳ್ಳೆಯದು. ತುಳಸಿ ಆಯುರ್ವೇದದಲ್ಲಿ ಔಷಧಿಗಳ ರಾಣಿ ಎಂದು ಹೇಳುತ್ತಾರೆ. ಯಾಕಂದರೆ ತುಳಸಿಯ ಗಿಡದ ಎಲೆಗಳು ಅಷ್ಟು ಪವಿತ್ರವಾದದ್ದು ಹಾಗೂ ಅಷ್ಟೇ ಔಷಧಿಯುಕ್ತವಾದ ಈ ತುಳಸಿ ಗಿಡ. ತುಳಸಿ ಗಿಡದ ಉಪಯೋಗಗಳು ಅನೇಕ. ತುಳಸಿ ಎಲೆಗಳ ಎಲೆಗಳನ್ನು ಸೇವಿಸುವುದರಿಂದ ಶೀತ, ಜ್ವರ, ಕೆಮ್ಮು, ತಲೆನೋವು ಇತ್ಯಾದಿಗಳು ಕಡಿಮೆಯಾಗುತ್ತೆ. ತುಳಸಿ ದೇಹದ ಆರೋಗ್ಯದ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆದುದರಿಂದ ತಾವು ದಿನ ಬೆಳಗ್ಗೆ ಒಂದು ನಾಲ್ಕೈದು ಎಲೆಗಳನ್ನು ಬೆಳಗ್ಗೆ ತಾವು ಸೇವಿಸಿದರೆ ಇದರಿಂದ ಆರೋಗ್ಯ ಉತ್ತಮಗೊಳ್ಳುತ್ತೆ ಹಾಗೂ ರೋಗ ನಿರೋಧಕ ಶಕ್ತಿಯೂ ಸಹ ಹೆಚ್ಚಿಸುತ್ತೆ ಹಾಗೂ ಬಾಯಿಯಲ್ಲಿ ಬರುವ ಒಂದು ಕೆಟ್ಟ ವಾಸನೆಯೂ ಸಹ ಹೋಗುತ್ತೆ. ನೋಡಿ, ಈ ತುಳಸಿ ಗಿಡ ಎಷ್ಟು ನಾವು ವಿಷ್ಣುಪ್ರಿಯವಾದ ಈ ತುಳಸಿ ಗಿಡವನ್ನು ಪೂಜಿಸುತ್ತೇವೆ ಹಾಗೂ ಇದು ನಮ್ಮ ಒಂದು ಶರೀರಕ್ಕೂ ಸಹ ಉತ್ತಮವಾದ ಒಂದು ನಮಗೆ ಸಹಾಯ, ಅಂದರೆ ನಮ್ಮ ಆರೋಗ್ಯಕ್ಕೆ ಅದು ಸಹಾಯ ಮಾಡುತ್ತೆ ಅಲ್ಲವೇ? ಈ ತುಳಸಿ ಗಿಡದ ಮಹತ್ವವೇ ಅಪೂರ್ವವಾದದ್ದು. ಹಾಗೂ ತುಳಸಿ ತುಳಸಿ ಗಿಡವನ್ನು ಮನಃಶಾಂತಿ ಮತ್ತು ಧಾರ್ಮಿಕ ಮಹತ್ವವನ್ನು ಕೂಡಿದೆ. ಈಗಾಗಲೇ ಇದರ ಬಗ್ಗೆ ನಾನು ಹೇಳಿದ್ದೇನೆ. ತುಳಸಿಯನ್ನು ತುಳಸಿ ಗಿಡವನ್ನು ಮನೆಯ ಮುಂದೆ ಇಡುವುದರಿಂದ ವಾತಾವರಣವು ಶುದ್ಧವಾಗುತ್ತೆ ಹಾಗೂ ಪಾವಿತ್ರ್ಯತೆಯು ಹೆಚ್ಚುತ್ತೆ. ತುಳಸಿ ಪೂಜೆಯು ಮನಸ್ಸಿಗೆ ಶಾಂತಿ ಸಹ ನೀಡುತ್ತೆ. ಹಾಗೂ ಇನ್ನೊಂದು ಆಯುರ್ವೇದಿಕ್ ಗುಣವೇನೆಂದರೆ ಚರ್ಮದ ತೊಂದರೆಗಳಿಗೆ ತುಳಸಿ ರಸವನ್ನು ಚರ್ಮದ ಮೇಲೆ ಹಚ್ಚುವುದರಿಂದ ಮೊಡವೆ, ಉರಿ, ಕಜ್ಜಾಲ ಇತ್ಯಾದಿ ತೊಂದರೆಗಳು ಕಡಿಮೆಯಾಗುತ್ತೆ. ಮನೆಯಲ್ಲಿ ಈರುಳ್ಳಿ, ಚಟ್ನಿ, ತಿಮರ ಮೊದಲಾದ ಪೇಸ್ಟು ಸಹ ತುಳಸಿ ಎಲೆಯನ್ನು ಉಪಯೋಗಿಸುತ್ತಾರೆ. ಹಾಗೂ ಗ್ರೀನ್ ಟೀನಲ್ಲಿ ತುಳಸಿ ಎಲೆಯನ್ನು ಸೇವಿಸುವುದರಿಂದ ಅದು ಅಪೂರ್ವವಾದ ಸುವಾಸನೆಯುಕ್ತವಾಗಿ ಇರುತ್ತೆ ಗ್ರೀನ್ ಟೀ. ಹೀಗೆ ಅನೇಕ ಉಪಯೋಗವಿದೆ. ಈ ವಿಷ್ಣು ಪ್ರಿಯವಾದ ತುಳಸಿ ಗಿಡವು ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು. ಇದರ ಮಹತ್ವ ಅಪೂರ್ವವಾದದ್ದು. ಹಿಂದೂ ಆಗಲಿ ಯಾವುದೇ ಒಂದು ಧರ್ಮದವರಾಗಲಿ ತುಳಸಿ ಗಿಡವು ಆಯುರ್ವೇದಿಕ್ ಗುಣ ಹೊಂದಿರೋದ್ರಿಂದ ಎಲ್ಲರೂ ತುಳಸಿ ಗಿಡವನ್ನು ಬೆಳೆಸಲೇಬೇಕು. ಇದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಹಾಗೂ ಮನಃಶಾಂತಿಗೂ ಒಳ್ಳೆಯದು. ಇಂತಹ ತುಳಸಿ ಗಿಡವನ್ನು ತಾವು ಬೆಳೆಸಲೇಬೇಕು. ಇಂತಹ ಒಂದು ಸಸ್ಯವನ್ನು ಮನೆಯಲ್ಲಿ ಒಂದು ಸಣ್ಣ ಒಂದು ಪಾಟ್ನಲ್ಲಿ ಹಾಕಿ ಹಾಕಿ ಬೆಳೆಸಿದರೆ ಸಾಕು, ತುಳಸಿ ಗಿಡ ಸಮೃದ್ಧವಾಗಿ ಬೆಳೆಯುತ್ತೆ. ಇಂತಹ ತುಳಸಿ ಗಿಡ ಹಾಗೂ ವಿಷ್ಣುಪ್ರಿಯವಾದ ತುಳಸಿ ಗಿಡವನ್ನು ಎಲ್ಲರ ಮನೆಯಲ್ಲೂ ಬೆಳೆಸಲೇಬೇಕು. ಇದರ ಎಲೆಯನ್ನು ಉಪಯೋಗಿಸಿ ಅನೇಕ ಅನೇಕ ಒಂದು ಕಾಯಿಲೆಗಳಿಗೂ ಸಹ ಇದು ಉತ್ತಮವಾದದ್ದು ಈ ತುಳಸಿ ಗಿಡ. ಇಂತಹ ತುಳಸಿ ಗಿಡವನ್ನು ಎಲ್ಲರೂ ಬೆಳೆಸಲೇಬೇಕು ಅಲ್ಲವೇ? ಇದು ಯಾವುದೇ ಹಿಂದೂ ಧರ್ಮ ಮಾತ್ರವಲ್ಲ, ಯಾವುದೇ ಧರ್ಮದವರಾಗಲಿ ಇದನ್ನು ಬೆಳೆಸಿದರೆ ತುಂಬ ಒಳ್ಳೆಯದು ಎಂದು ನನ್ನ ಒಂದು ಭಾವನೆ. ಆದ್ದರಿಂದ ಇಂಥ ತುಳಸಿ ಗಿಡದ ಮಹತ್ವವುಳ್ಳದನ್ನು ತಾವು ಮನೆಯಲ್ಲಿ ಬೆಳೆಸಿ ಎಂದು ನನ್ನ ಒಂದು ಅಭಿಪ್ರಾಯ. ಸ್ನೇಹಿತರೆ, ತುಳಸಿ ಗಿಡಕ್ಕೆ ಎಷ್ಟು ಒಂದು ಹಿಂದಿನ ಒಂದು ಕಥೆ ಇದೆ. ವಿಷ್ಣುವಿಗೆ ಪ್ರಿಯವಾದ ಈ ಒಂದು ತುಳಸಿ ಗಿಡವನ್ನು ನಾವು ಪೂಜಿಸಲೇಬೇಕು ಅಲ್ಲವೇ? ಹಾಗೂ ತುಳಸಿ ಗಿಡದ ಒಂದು ದಿನ ಒಂದು ನಾಲ್ಕು ಎಲೆಯನ್ನು ತಾವು ತಿಂದರೆ ಗಂಟಲು ಹಾಗೂ ಯಾವುದೇ ರೀತಿಯ ಕೆಮ್ಮು ಇವೆಲ್ಲ ಹೋಗುತ್ತೆ. ಆಯುರ್ವೇದದಲ್ಲೂ ಸಹ ತುಳಸಿ ಗಿಡಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡವನ್ನು ತಾವು ಬೆಳೆಸಿ ಅದರಿಂದ ಒಂದು ಪ್ರಯೋಜನ ಪಡೆಯಿರಿ ಹಾಗೂ ವಿಷ್ಣುವಿನ ಒಂದು ವರವನ್ನು ಪ್ರಸಾದವನ್ನು ತಾವು ಸೇವಿಸಿದಂತೆ ಆಗುವುದು. ರೀತಿಯ ಒಂದು ಪುರಾಣದಲ್ಲಿ ಬರುವ ಕಥೆಗಳನ್ನು ಮಟ್ಟಿಗೆ ನಾನು ನಿಮಗೆ ತಿಳಿಸುತ್ತಲೇ ಇರುತ್ತೇನೆ. ಹಾಗೂ ನನ್ನ ಈ sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆಂಟರಿಗೂ ಸಹ ಕಳುಹಿಸಿ. ಎಲ್ಲರಿಗೂ ಈಗಾಗಲೇ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರುವ ನನ್ನ ಎಲ್ಲ ನನ್ನ ಸ್ನೇಹಿತರಿಗೂ ಎಲ್ಲರಿಗೂ ವಂದನೆಯನ್ನು ಅರ್ಪಿಸುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.